Rajkumar company ನಿರ್ಮಾಣದ ಸಿನಿಮಾದಲ್ಲಿ ಕೆಲಸ ಮಾಡುವುದಕ್ಕೆ ಎಲ್ಲರೂ ತುದಿಗಾಲಲ್ಲಿ ನಿಲ್ಲುತ್ತಿದ್ದರು. ಅದರಲ್ಲೂ ಅಣ್ಣಾವ್ರ ಜೊತೆ ನಟಿಸುವುದಕ್ಕೆ ನಾಯಕಿ ಕ್ಯೂ ನಿಲ್ಲುತ್ತಿದ್ದರು. ಅದರಲ್ಲೂ Rajkumar ಗೆ ನಾಯಕಿ ನಟಿಸುವುದು ಹೀರೋಯಿನ್ಗಳ ಪಾಲಿಗೆ ಹೆಮ್ಮೆಯ ಸಂಗತಿಯಾಗಿತ್ತು. ಹೀಗೆ ಅಣ್ಣಾವ್ರೊಂದಿಗೆ ಸಿನಿಮಾ ಮಾಡಿ ಬೆಸ್ಟ್ ಪೇರ್ ಅಂತ ಅನಿಸಿಕೊಂಡಿದ್ದ ನಟಿಯರಲ್ಲಿ ಆರತಿ ಕೂಡ ಒಬ್ಬರು. ಆರತಿ ಹಾಗೂ Rajkumar ಕಾಂಬಿನೇಷನ್ನಲ್ಲಿ ಬಂದ ಸಾಕಷ್ಟು ಸಿನಿಮಾಗಳು ಗೆದ್ದಿವೆ. ಈ ಜೋಡಿಯನ್ನು ತೆರೆ ಮೇಲೆ ನೋಡುವುದಕ್ಕೆ ಸಿನಿಪ್ರಿಯರು ಕೂಡ ತುದಿಗಾಲಲ್ಲಿ ನಿಲ್ಲುತ್ತಿದ್ದರು. Rajkumar ನಟಿಸಿದ ಹಲವು ಸಿನಿಮಾಗಳಿಗೆ ಆರತಿ ನಾಯಕಿಯಾಗಿ ಜನಪ್ರಿಯತೆ ಗಿಟ್ಟಿಸಿಕೊಂಡಿದ್ದಾರೆ. ಚಿಕ್ಕ ಪುಟ್ಟ ಪಾತ್ರವಾಗಿದ್ದರೂ ಸರಿ ಆರತಿ ಒಪ್ಪಿ ಅಣ್ಣಾವ್ರ ಸಿನಿಮಾದಲ್ಲಿ ನಟಿಸಿದ್ದು ಇದೆ. Rajkumar ಹಾಗೂ ಆರತಿ ನಟಿಸಿದ ಸಿನಿಮಾಗಳ ಬಗ್ಗೆ ಹಿರಿಯ ಪತ್ರಕರ್ತ ಎನ್ ಎಸ್ ಶ್ರೀಧರ ಮೂರ್ತಿ ಕೆಲವು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನು ಟೋಟಲ್ ಕನ್ನಡ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಹಂಚಿಕೊಂಡಿದ್ದಾರೆ. ಅದರಲ್ಲೊಂದು ಅಣ್ಣಾವ್ರ ನಿರ್ಮಾಣ ಸಂಸ್ಥೆಯ ಸಿನಿಮಾದ ಶೂಟಿಂಗ್ ಸೆಟ್ಟಿನಲ್ಲಿ ಆರತಿ ಊಟ ಮಾಡುವುದನ್ನು ನಿಲ್ಲಿಸಿದ್ದರು. ಅದು ಅಣ್ಣಾವ್ರ ಗಮನಕ್ಕೆ ಬಂದಾಗ ಏನಾಯಿತು ಅನ್ನೋ ಸ್ವಾರಸ್ಯಕರ ಸಂಗತಿಯನ್ನು ಹಂಚಿಕೊಂಡಿದ್ದಾರೆ. Rajkumar ಸಿನಿಮಾದಲ್ಲಿ ಆರತಿ ಚಿಕ್ಕ ಪುಟ್ಟ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದರು. ಆದರೂ ಆ ಸಿನಿಮಾಗಳು ಅವರ ವೃತ್ತಿ ಬದುಕಿನ ಪ್ರಮುಖ ಸಿನಿಮಾಗಳಾಗಿ ಮೂಡಿಬಂದವು. ಆರಂಭದಲ್ಲಿ ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ ಇರಬಹುದು, ನ್ಯಾಯವೇ ದೇವರು ಇರಬಹುದು, ಕಸ್ತೂರಿ ನಿವಾಸ ಇರಬಹುದು. ಇವೆಲ್ಲ Rajkumar ಜೊತೆ ಆರತಿಗೆ ನಟಿಸಲು ಸಿಕ್ಕ ಸಿನಿಮಾಗಳು. ಯಾವುದರಲ್ಲೂ ಬಹಳ ದೀರ್ಘವಾದ ಪಾತ್ರಗಳು ಇರಲಿಲ್ಲ. ಆದರೆ Rajkumar ಅವರ ಸಿನಿಮಾಗಳಲ್ಲಿ ನಟಿಸುವುದೇ ಹೆಮ್ಮೆಯ ಸಂಗತಿಯಾಗಿದ್ದರಿಂದ ಆರತಿಯ ವೃತ್ತಿ ಜೀವನದಲ್ಲಿ ಬಹಳ ಒಳ್ಳೆಯ ಸಿನಿಮಾಗಳಾಗಿ ಮೂಡಿಬಂತು. ಬಂಗಾರದ ಮನುಷ್ಯ ಸಿನಿಮಾದಲ್ಲೂ ಕೂಡ ಚಿಕ್ಕ ಪಾತ್ರದಲ್ಲಿ ಆರತಿ ಕಾಣಿಸಿಕೊಂಡಿದ್ದಾರೆ ಎಂದು ಪತ್ರಕರ್ತ N S Sridhara Murthy total Kannada YouTube ಚಾನೆಲ್ಗೆ ಹೇಳಿದ್ದಾರೆ. Rajkumar ಹಾಗೂ ಆರತಿ ಕಾಂಬಿನೇಷನ್ ಕಿಕ್ ಕೊಡುತ್ತಿತ್ತು. ಅವರನ್ನು ತೆರೆ ಮೇಲೆ ನೋಡುವುದಕ್ಕೆ ಸಿನಿಪ್ರಿಯರು ಕೂಡ ಇಷ್ಟಪಡುತ್ತಿದ್ದರು. Rajkumar ಸಿನಿಮಾದಲ್ಲಿ ಬಹಳ ಮುಖ್ಯ ಪಾತ್ರದಲ್ಲಿ ಆರತಿ ಕಾಣಿಸಿಕೊಂಡಿದ್ದು ಪ್ರತಿಧ್ವನಿ ಸಿನಿಮಾದಲ್ಲಿ. ದೊರೆ ಭಗವಾನ್ ಈ ಸಿನಿಮಾದ ನಿರ್ದೇಶಕರು. ಇದರಲ್ಲಿ ಆರತಿ ಬಹುಮುಖ್ಯ ಪಾತ್ರದ ಮಾಡಿದ್ದರು. ಇದರಲ್ಲಿ ಅಭಿನಯಕ್ಕೆ ಅವಕಾಶವಿದ್ದಂತಹ ಪಾತ್ರ ಇದಾದ ಮೇಲೆ ನನಗೆ ನೆನಪಾಗಲೇಬೇಕಾದಂತಹ ಸಿನಿಮಾ ಸಿಪಾಯಿ ರಾಮು. ಅದರಲ್ಲೂ ಐ ಭಾರೆ ಮೇರೆ ಮುರುಗ ಹಾಡಲ್ಲಿ ಆರತಿ ಕುಣಿದು ನರ್ತಿಸಿದ್ದ ರೀತಿ ಇದೆಯಲ್ಲ, ಅದನ್ನು ಯಾರೂ ಮರೆಯೋಕೆ ಆಗಲ್ಲ ಎಂದು ಕಾಂಬಿನೇಷನ್ ಬಗ್ಗೆ ಮಾತಾಡಿದ್ದಾರೆ. ಇದೇ ಸಂದರ್ಭದಲ್ಲಿ Rajkumar ಆರತಿ ಒಟ್ಟಿಗೆ ನಟಿಸುತ್ತಿದ್ದ ಸಿನಿಮಾದ ಚಿತ್ರೀಕರಣದ ವೇಳೆ ನಡೆದ ಸ್ವಾರಸ್ಯಕರ ಸಂಗತಿ ಬಗ್ಗೆ ಮಾಹಿತಿ ಬಿಚ್ಚಿಟ್ಟಿದ್ದಾರೆ. Rajkumar ಸಂಸ್ಥೆಯಡಿಯಲ್ಲಿ ಸಿನಿಮಾ ನಿರ್ಮಾಣ ಆಗುತ್ತಿದೆ ಎಂದರೆ ಅಲ್ಲಿ ಎಲ್ಲರೂ ಒಂದೇ, ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡುತ್ತಿದ್ದರು. ದೊಡ್ಡ ಸ್ಟಾರ್ ಆಗಿದ್ದರೂ Rajkumar ಕೂಡ ಒಟ್ಟಿಗೆ ಕೂತು ಊಟ ಮಾಡುತ್ತಿದ್ದರು.
ಆದರೆ ಒಮ್ಮೆ ಆರತಿ ಮಾತ್ರ ಊಟ ಮಾಡಲು ನಿರಾಕರಿಸಿದ್ದರು. ಅದ್ಯಾಕೆ ಅನ್ನೋದೇ ಇಂಟ್ರೆಸ್ಟಿಂಗ್ ಸಂಗತಿ. ಸಾಮಾನ್ಯವಾಗಿ Rajkumar ಅವರ ಸಿನಿಮಾ ಯೂನಿಟ್ನಲ್ಲಿ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡುವುದು ಪದ್ಧತಿ. ಆರತಿ ಸಾಮಾನ್ಯವಾಗಿ ಒಟ್ಟಿಗೆ ಊಟಕ್ಕೆ ಕೂರುತ್ತಿರಲಿಲ್ಲ. ಮೈಸೂರಿನಲ್ಲಿ ಒಂದು ಚಿತ್ರದ ಶೂಟಿಂಗ್ ನಡೆಯುತ್ತಿತ್ತು. ಆ ವೇಳೆ Rajkumar ಎರಡು ದಿನ ಗಮನಿಸಿದರು. ನೀವು ಯಾಕೆ ಊಟಕ್ಕೆ ಬರುತ್ತಿಲ್ಲ ಅಂತ ಮೂರನೇ ದಿನ ಆರತಿಯನ್ನು ಕರೆದು ಕೇಳಿದರು. ಆಗ ಆರತಿ ಮೈಸೂರಿನಲ್ಲಿಯೇ ನಮ್ಮ ಮನೆ ಇರೋದು, ಹೋಗಿ ಬರ್ತೀನಿ ಅಂದಿದ್ದರು. ಅಣ್ಣಾವ್ರ ಮುಂದೆ ಹೇಳಿದ್ದನ್ನು ಎನ್ ಎಸ್ ಶ್ರೀಧರಮೂರ್ತಿ ಅವರೊಂದಿಗೆ ಹಂಚಿಕೊಂಡಿದ್ದರು. ಆದರೆ ಆರತಿ ಕೊಟ್ಟ ಕಾರಣ ಸುಳ್ಳು ಅನ್ನೋದು Rajkumar ಗೆ ಗೊತ್ತಿತ್ತು. ಹೀಗಾಗಿ ಮತ್ತೆ ಆರತಿಯನ್ನು ಯಾಕೆ ಊಟ ಮಾಡುತ್ತಿಲ್ಲ ಅಂತ ಕೇಳಿದ್ದರು. ಆಗ ಅದು ಕಾರಣ ಅಲ್ಲ ಅಂತ Rajkumar ಗೆ ಗೊತ್ತಿತ್ತು. ಬೇರೆ ಸಂದರ್ಭದಲ್ಲಿ ಆರತಿ ಊಟ ಮಾಡಿದ್ದೆಲ್ಲವನ್ನೂ ಅವರು ನೋಡಿದ್ದರು. ಮತ್ತೆ ಕೇಳಿದರು, ನಮ್ಮ ಜೊತೆ ಯಾಕೆ ಊಟ ಮಾಡುತ್ತಿಲ್ಲ ಅಂತ. ಆಗ ಆರತಿ, ಅಣ್ಣ ನಾನು ಪ್ಯೂರ್ ವೆಜಿಟೇರಿಯನ್, ನನಗೆ ನಾನ್ ವೆಜ್ ನೋಡಿದರೂ ಊಟ ಸೇರುವುದಿಲ್ಲ, ನಿಮ್ಮಲ್ಲಿ ನಾನ್ ವೆಜ್ ಎಲ್ಲ ಮಿಕ್ಸ್ ಇರುತ್ತೆ, ಅದಕ್ಕಾಗಿ ನಾನು ಊಟ ಮಾಡಲ್ಲ ಅಂದರು. ಕೂಡಲೇ Rajkumar ಪ್ರೊಡಕ್ಷನ್ ಯೂನಿಟ್ ಅವರಿಗೆ ಹೇಳಿ, ಆರತಿ ಇರುವರೆಗೂ ನಾನ್ ವೆಜ್ ಊಟ ಮಾಡಿಸಬೇಡಿ, ವೆಜ್ ಊಟವೇ ಮಾಡಿಸಿ, ಅವರೊಬ್ಬರು ಊಟಕ್ಕೆ ಬಾರದೆ ಹೋದರೆ ನನಗೆ ಸರಿ ಹೋಗಲ್ಲ ಅಂದಿದ್ರು ಅಂತ ಎನ್ ಎಸ್ ಶ್ರೀಧರಮೂರ್ತಿ ಅಂದು ಆರತಿಯೇ ಹೇಳಿದ್ದ ಸಂಗತಿಯನ್ನು ಶೇರ್ ಮಾಡಿಕೊಂಡಿದ್ದಾರೆ. Rajkumar ಓದಿದ್ದು ಬರೀ ನಾಲ್ಕನೇ ತರಗತಿಯಷ್ಟೇ. ಆದರೆ ಅವರಲ್ಲಿದ್ದ ಬದುಕಿನ ಜ್ಞಾನ ಯಾವ ಪದವಿಗೂ ಕಮ್ಮಿ ಇರಲಿಲ್ಲ. ಅದನ್ನು ಅವರು ತಮ್ಮ ಜೀವಿತಾವಧಿಯಲ್ಲಿ ಸಾಬೀತು ಮಾಡಿದ್ದಾರೆ. ಅಣ್ಣಾವ್ರು ಆಡುತ್ತಿದ್ದ ಮಾತುಗಳು, ಭಾಷೆಯ ಮೇಲಿದ್ದ ಹಿಡಿತ ಇವೆಲ್ಲವೂ ಸಾಕ್ಷಿ ಎಂಬಂತೆ ಇತ್ತು. ಆದರೆ ಒಂದು ದಿನ ಇಂಗ್ಲಿಷ್ ಕಲಿಯಬೇಕು ಅಂತ ಅನಿಸಿಬಿಡ್ತು. ಸಿನಿಮಾ ಸೆಟ್ಟಿನಲ್ಲಿ ಅಣ್ಣಾವ್ರಿಗೆ ಇಂಗ್ಲಿಷ್ ಕಲಿಬೇಕು ಅಂತ ಅನಿಸೋಕೆ ಕಾರಣ ನಡೆದಿತ್ತು. ಅರವತ್ತರ ದಶಕದಲ್ಲಿ Rajkumar ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದರು. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ನಟಿಸುತ್ತಿದ್ದರು. ಇಂತಹ ಸಂದರ್ಭದಲ್ಲಿ ಸೆಟ್ಟಲ್ಲಿ ಇದ್ದವರು, ತಂತ್ರಜ್ಞರು, ಅಣ್ಣಾವ್ರ ಸಹನಟರು ಇಂಗ್ಲಿಷ್ ಪದ ಬಳಸುತ್ತಿದ್ದರು. ಕೆಲವೊಮ್ಮೆ ಇಂಗ್ಲಿಷ್ ಪದವನ್ನು ಬಳಸುತ್ತಿದ್ದರು. ಕೆಲವರು ಅಣ್ಣಾವ್ರಿಗೆ ಇಂಗ್ಲಿಷ್ ಬರೋದಿಲ್ಲ ಅಂತ ಅವಮಾನ ಮಾಡಿದ್ದರಂತೆ. ಇದು ಬೇಸರ ಆಗಿತ್ತಂತೆ. ಅದಕ್ಕೆ ಇಂಗ್ಲಿಷ್ ಕಲಿಯಲೇಬೇಕು ಅಂತ ನಿರ್ಧರಿಸಿದ್ದರು. Rajkumar ಯಾಕೆ ಇಂಗ್ಲಿಷ್ ಕಲಿಯಬೇಕು ಅಂತ varadappa ಅವರ ಬಳಿ ಹೇಳಿದ್ರು. ಹೇಗೆ ಕಲಿತರು ಅನ್ನೋದನ್ನು ಟೋಟಲ್ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ಹಿರಿಯ ನಿರ್ದೇಶಕ ಆದಿತ್ಯ ಚಿಕ್ಕಣ್ಣ ಸ್ವಾರಸ್ಯಕರವಾಗಿ ಹೇಳಿಕೊಂಡಿದ್ದಾರೆ. ಅಣ್ಣಾವ್ರು ತನಗೆ ಏನೇ ಬೇಕು ಅಂತಿದ್ದರೂ ಅದನ್ನು varadappa ಅವರ ಬಳಿ ಹೇಳುತ್ತಿದ್ದರು. ಹೀಗೊಮ್ಮೆ varadappa ಅವರ ಬಳಿ Rajkumar ಒಮ್ಮೆ ಇಂಗ್ಲಿಷ್ ಕಲಿಯಬೇಕು ಅಂದರು.
ಆ ಕ್ಷಣವನ್ನು ಆದಿತ್ಯ ಚಿಕ್ಕಣ್ಣ ಹೀಗೆ ವಿವರಿಸಿದ್ದಾರೆ. ಅಣ್ಣಾವ್ರಿಗೆ ಇಂಗ್ಲಿಷ್ ಬರೋದಿಲ್ಲ ಆಡಿಕೊಳ್ಳುವರಂತೆ. ಅವರ ಜೊತೆಯಲ್ಲಿ ಇದ್ದವರು ಸಹನಟರು ಎಲ್ಲರೂ ಹೇಳುತ್ತಿದ್ದರಂತೆ, ಎಡಕ್ಕೆ ಬನ್ನಿ, ಬಲಕ್ಕೆ ಬನ್ನಿ, ಸ್ವಲ್ಪ ಕ್ಯಾಮರಾ ಮುಂದಕ್ಕೆ ಹೋಗಿ, ಕ್ಯಾಮರಾದಿಂದ ಹಿಂದಕ್ಕೆ ಬನ್ನಿ ಅಂತ ಹೇಳೋರಂತೆ. ಇದು ಅಣ್ಣಾವ್ರಿಗೆ ಬಹಳ ಮುಜುಗರ ಆಗೋದಂತೆ. ಅಪ್ಪಣ್ಣನ ವರದಣ್ಣ ಬಳಿ ಈ ನೋವನ್ನು ತೋರಿಕೊಂಡರಂತೆ. ನನಗೆ ಇಂಗ್ಲಿಷ್ ಪದಗಳು ಗೊತ್ತಿಲ್ಲ, ಸ್ವಲ್ಪನಾದರೂ ಕಲಿತುಕೊಳ್ಳಲು ವ್ಯವಸ್ಥೆ ಮಾಡು ಎಂದಿದ್ದರಂತೆ ಎಂದು ವಿವರಿಸಿದ್ದಾರೆ. Rajkumar ಬೇಡಿಕೆ ಇಡುತ್ತಿದ್ದಂತೆ varadappa ಅವರು ಇಂಗ್ಲಿಷ್ ಕಲಿಯಲು ಬೇಕಿರುವ ವ್ಯವಸ್ಥೆಯನ್ನು ಮಾಡಿದ್ದರು. ಇಂಗ್ಲೆಂಡ್ನಿಂದ ವಿಶೇಷ ಉಪಕರಣವನ್ನು ತರಿಸಿದ್ದರು. ವರದಣ್ಣ ಅವರು ಇಂಗ್ಲೆಂಡ್ನಿಂದ ಲಿಂಕಾ ಫೋನ್ ಅಂತ ಒಂದು ಬುಕ್ ಬರುತ್ತೆ, ಒಂದು ಕ್ಯಾಸೆಟ್, ಹೆಡ್ಫೋನ್ ಎಲ್ಲ ಬರುತ್ತಿತ್ತು. ಅದನ್ನು ತರಿಸಿಕೊಟ್ಟಿದ್ದರು. ಪ್ರಶ್ನೆ ಮತ್ತು ಅದಕ್ಕೆ ಉತ್ತರ ಇರುತ್ತಿತ್ತು. ಜೊತೆಗೆ ಎರಡು ಬುಕ್ಗಳು ಇರುತ್ತಿತ್ತು. ಅದರಲ್ಲಿ ಇಂಗ್ಲಿಷ್ ಇರುತ್ತೆ. ಅದನ್ನು ಓದಿಕೊಂಡು ಇವರು ಮಾತಾಡೋದು, ಇವರು ಮಾತಾಡಿದ್ದನ್ನೇ ಕೇಳುವುದು ಮಾಡುತ್ತಿದ್ದರು. Rajkumar ಇಂಗ್ಲಿಷ್ ಕಲಿಯುತ್ತಿರೋದು ಬಹುತೇಕ ಮಂದಿಗೆ ಗೊತ್ತಿರಲಿಲ್ಲ. ಆದರೆ ಈ ಸಮಯದಲ್ಲಿ Rajkumar ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದರು. ಅದ್ಯಾವ ಸಮಯದಲ್ಲಿ ಕಲಿತರೋ ಗೊತ್ತೇ ಇಲ್ಲ ಅಂತಾರೆ ಆದಿತ್ಯ ಚಿಕ್ಕಣ್ಣ. ಇದ್ಯಾರಿಗೂ ಗೊತ್ತಿಲ್ಲ. ಅದೆಷ್ಟು ಹೊತ್ತಿನಲ್ಲಿ ಓದುತ್ತಿದ್ದರೋ ಆ ಪುಣ್ಯಾತ್ಮ ಗೊತ್ತಿಲ್ಲ. ಅರವತ್ತೆರಡರಿಂದ ಅರವತ್ತೇಳನೇ ಇಸವಿವರೆಗೂ ಅವರು ಸಿಕ್ಕಾಪಟ್ಟೆ ಬ್ಯುಸಿ. ಅದರಲ್ಲಿ ಕಲಿತುಕೊಂಡು ಸ್ವಚ್ಛವಾಗಿ ಅಷ್ಟು ನಿಧಾನವಾಗಿ ಮಾತಾಡುತ್ತಿದ್ದರು. ಉಚ್ಚಾರಣೆ ಬಿಡಿ, ಇಂಗ್ಲಿಷ್ನಲ್ಲಿ ಒಂದು ಸಾಂಗ್ ಅನ್ನೇ ಹಾಡಿದ್ದಾರೆ ಎಂದು ಹೇಳಿದ್ದಾರೆ. ಇಂಗ್ಲಿಷ್ ಪದಗಳನ್ನು ಅರ್ಥ ಮಾಡಿಕೊಳ್ಳುವಷ್ಟು, ಹಾಡಿನಲ್ಲಿ ಡೈಲಾಗ್ಗಳಲ್ಲಿ ಬಳಸುವಷ್ಟು ಕಲಿತರು. ಹಲವು ಸಿನಿಮಾಗಳಲ್ಲಿ Rajkumar ಅವರ ಇಂಗ್ಲಿಷ್ ಅನ್ನು ನೋಡಬಹುದು. ಆಪರೇಷನ್ ಡೈಮಂಡ್ ರಾಕೆಟ್ ಸಿನಿಮಾದಲ್ಲಿ If You Come Today, Shankar Guru ಸಿನಿಮಾದ Love Me or Hate Me ಹಾಡುಗಳು ಸಾಕ್ಷಿಯಾಗಿ ನಿಲ್ಲುತ್ತವೆ. ಇದರ ಜೊತೆ ಎರಡು ಕನಸು ಸಿನಿಮಾದಲ್ಲಿ ಇಂಗ್ಲಿಷ್ ಪಾಠ ಮಾಡುವ ಪ್ರಾಧ್ಯಾಪಕರಾಗಿಯೂ ಜನರಿಂದ ಮೆಚ್ಚುಗೆ ಗಳಿಸಿದ್ದರು. ಕನ್ನಡ ಚಿತ್ರೋದ್ಯಮದಲ್ಲಿ ಆವತ್ತಿನ ದಿನಮಾನಗಳಲ್ಲಿ ಒಂದು ಸಾವಿರ ಒಂಬೈನೂರ ಎಪ್ಪತ್ತೆರಡು ಬಂಗಾರದ ಮನುಷ್ಯ ಸಿನಿಮಾ ಮಾಡಿದ ದಾಖಲೆ ಸಣ್ಣದೇನಲ್ಲ. ವರ್ಷಾನುಗಟ್ಟಲೆ ಚಿತ್ರಮಂದಿರದಲ್ಲಿ ಓಡಿ ಕಲೆಕ್ಷನ್ ವಿಚಾರದಲ್ಲೂ ಬಂಗಾರದ ಫಸಲನ್ನೇ ತೆಗೆದಿತ್ತು ಈ ಸಿನಿಮಾ. ಸಿದ್ದಲಿಂಗಯ್ಯ ನಿರ್ದೇಶನದಲ್ಲಿ ಮೂಡಿಬಂದಿದ್ದ ಈ ಸಿನಿಮಾ ಆ ಕಾಲದಲ್ಲಿ ಅತಿ ಹೆಚ್ಚು ಗಳಿಕೆ ಕಂಡ ಕನ್ನಡದ ಮೊದಲ ಸಿನಿಮಾ ಆಗಿಯೂ ಹೊರಹೊಮ್ಮಿತು. Rajkumar ಸಿನಿಮಾ ಬತ್ತಳಿಕೆಯಲ್ಲಿ ಅಚ್ಚಳಿಯದೆ ಅಗ್ರಸ್ಥಾನಕ್ಕೂ ಈ ಸಿನಿಮಾ ಲಗ್ಗೆ ಇಟ್ಟಿತ್ತು. ಈಗ ಇದೇ ಚಿತ್ರದ ಇಂಟ್ರೆಸ್ಟಿಂಗ್ ವಿಚಾರವೊಂದು ಇಲ್ಲಿದೆ. ಅದೇ ಬಂಗಾರದ ಮನುಷ್ಯ ಚಿತ್ರದ ಕ್ಲೈಮ್ಯಾಕ್ಸ್ ಮತ್ತು Rajkumar ಹೀರೋಯಿಸಂ ಕುರಿತು. Rajkumar ಕುಟುಂಬದ ಜೊತೆಗೆ ದಶಕಗಳ ಕಾಲ ನಂಟು ಹೊಂದಿರುವ ಅವರ ಕುಟುಂಬದಲ್ಲೊಬ್ಬ ಸದಸ್ಯರಾಗಿಯೂ ಗುರುತಿಸಿಕೊಂಡವರು ಪ್ರಕಾಶ್ ರಾಜ್ ಮೇಹು. ಇದೇ ಪ್ರಕಾಶ್ ಅವರು ಅಂತರಂಗದ ಅಣ್ಣ ಪುಸ್ತಕ ಬರೆದಿದ್ದಾರೆ.
Rajkumar ಸಿನಿಮಾ ಜೀವನದ ಹತ್ತಾರು ಆಸಕ್ತಿದಾಯಕ ಘಟನಾವಳಿಗಳನ್ನು ಅಲ್ಲಿ ವಿವರಿಸಿದ್ದಾರೆ. ಆ ಪೈಕಿ ಅದೇ ಪುಸ್ತಕದ ವಿಶೇಷ ಸನ್ನಿವೇಶ ಇಲ್ಲಿ ಬಳಸಿಕೊಳ್ಳಲಾಗಿದೆ. Rajkumar ಅವರು ಬರೀ ನಟರಲ್ಲ, ಅವರೊಳಗೊಬ್ಬ ಕತೆಗಾರನೂ ಸಾಮಾನ್ಯ ಸಿನಿಮಾ ಪ್ರೇಕ್ಷಕನೂ ಇದ್ದ ಎಂಬುದಕ್ಕೆ ಇಲ್ಲಿ ಸಾಕ್ಷ್ಯ ಇದೆ. ಬಂಗಾರದ ಮನುಷ್ಯ ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ ನಾಯಕ ರಾಜೀವಪ್ಪ Rajkumar ಊಟ ಮಾಡುತ್ತಿರುವಾಗ ಕೇಶವ ವಜ್ರಮುನಿ ರಾಜೀವಪ್ಪನನ್ನು ಹೀಯಾಳಿಸಿ ಮಾತನಾಡುತ್ತಾನೆ. ಆಗ ರಾಜೀವಪ್ಪ ಊಟದ ತಟ್ಟೆಯಲ್ಲಿ ಕೈ ತೊಳೆದುಕೊಂಡು ಏನು ಮಾತನಾಡದೆ ಹೊರಟು ಹೋಗುತ್ತಾನೆ. ಇದು ಚಿತ್ರದಲ್ಲಿರುವ ಸನ್ನಿವೇಶ. ಆದರೆ ನಾಯಕ ರಾಜೀವಪ್ಪ ಆರೇಳು ಪುಟಗಳ ಡೈಲಾಗ್ ಹೊಡೆದು ಆ ನಂತರ ಹೋಗುತ್ತಾನೆ ಅಂತ ಒರಿಜಿನಲ್ ಸ್ಕ್ರಿಪ್ಟ್ನಲ್ಲಿ ಇತ್ತಂತೆ. ಅದು ಯಾಕೋ ಅಣ್ಣಾವ್ರಿಗೆ ಸರಿ ಅನಿಸದೆ ಆ ದೃಶ್ಯವನ್ನು ಚಿತ್ರೀಕರಿಸದೆ ಪ್ಯಾಕ್ ಅಪ್ ಮಾಡಿಸಿಕೊಂಡು ಬಂದು ಮತ್ತೆ ಚರ್ಚಿಸಿ ಅಲ್ಲಿ ರಾಜೀವಪ್ಪ ಏನು ಮಾತನಾಡುವುದು ಬೇಡ ಅಂತ ತೀರ್ಮಾನಿಸಿ ನಂತರ ಚಿತ್ರೀಕರಿಸಿದರಂತೆ. ತಾನು ಮಾಡಿದ ತ್ಯಾಗವನ್ನು ಎಲ್ಲರ ಮುಂದೆಯೂ ಹೇಳಿಕೊಂಡು ಉದ್ದುದ್ದ ಡೈಲಾಗ್ ಹೊಡೆಯುವುದು ಸಿನಿಮಾ ಭಾಷೆಯಲ್ಲಿ ಹೀರೋಯಿಸಂ ಎಂದು ಕರೆಯುತ್ತಾರೆ. ಬಹಳಷ್ಟು ನಟರು ಅವಶ್ಯಕತೆ ಇಲ್ಲದಾಗ್ಯೂ ಇಂತಹ ಸನ್ನಿವೇಶಗಳನ್ನು ನಿರ್ದೇಶಕರಿಗೆ ಹೇಳಿ ಮಾಡಿಸಿಕೊಳ್ಳುತ್ತಾರೆ. ಆದರೆ ಅಣ್ಣಾವ್ರು ಆ ಗುಂಪಿಗೆ ಸೇರಿದವರಲ್ಲ, ಪಾತ್ರ ಮತ್ತು ಸನ್ನಿವೇಶಗಳ ಔಚಿತ್ಯವನ್ನು ಅರಿತು ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತಿದ್ದರು ಅನ್ನುತ್ತುವುದಕ್ಕೆ ಇದೊಂದು ಉದಾಹರಣೆ. ಹಾಗೊಂದು ವೇಳೆ ಆ ಸನ್ನಿವೇಶದಲ್ಲಿ ನಾಯಕ ಅಷ್ಟೊಂದು ಮಾತನಾಡಿದ್ದರೆ, ಅದು ಅಣ್ಣಾವ್ರು ತಮ್ಮ ವಿಶಿಷ್ಟ ಶೈಲಿಯಲ್ಲಿ ಡೈಲಾಗ್ ಹೊಡೆದಿದ್ದರೆ ಪ್ರೇಕ್ಷಕರಿಂದಲೂ ಖಂಡಿತ ಚಪ್ಪಾಳೆಗಳ ಸುರಿಮಳೆಯೇ ಬೀಳುತ್ತಿತ್ತು. ಆದರೆ ಆಗ ರಾಜೀವಪ್ಪ ಒಬ್ಬ ಮಾಮೂಲಿ ಸಿನಿಮಾ ಹೀರೋ ಆಗಿ ಬಿಡುತ್ತಿದ್ದನೇ ಹೊರತು ಖಂಡಿತ ಬಂಗಾರದ ಮನುಷ್ಯನಾಗುತ್ತಿರಲಿಲ್ಲ. ಆ ಪಾತ್ರದ ಗಾಂಭೀರ್ಯ ಕಡಿಮೆಯಾಗಿ ಬಿಡುತ್ತಿತ್ತು. ಅದನ್ನರಿತೇ ಅಣ್ಣಾವ್ರು ಅದನ್ನು ಬದಲಿಸಲು ಹೇಳಿದ್ದರು. ಆ ಚಿತ್ರಕ್ಕೆ ನಾನೊಬ್ಬ ನಾಯಕ ನಟ ಮಾತ್ರ ಅಂದುಕೊಂಡಿದ್ದರೆ ಖಂಡಿತ ಅವರಿಗೆ ಈ ವಿಷಯ ಹೊಳೆಯುತ್ತಿರಲಿಲ್ಲ. ಬದಲಾಗಿ ಇಡೀ ಚಿತ್ರದ ಬಗ್ಗೆ ಅದರ ಕತೆ, ಚಿತ್ರಕಥೆಯ ಒಟ್ಟಂದದಲ್ಲಿ ಒಬ್ಬ ನಿರ್ದೇಶಕ ಯೋಚಿಸಬೇಕಾದಂತೆ ಯೋಚಿಸಿದ್ದರಿಂದ ಖಂಡಿತ ಅವರಿಗೆ ಇದು ಸಾಧ್ಯವಾಯಿತು. ಇಡೀ ಜಗತ್ತಿನಲ್ಲಿಯೇ ಒಬ್ಬ ನಟನ ಸಿನಿಮಾಗಳ ಯಶಸ್ಸಿನ ಸರಾಸರಿಯಲ್ಲಿ ರಾಜ್ಕುಮಾರರೇ ಮೊದಲಿಗರು ಅನ್ನುವುದು ವಾಸ್ತವ ಸತ್ಯ. ಯಶಸ್ಸಿನ ಗುಟ್ಟೇನು ಎಂದು ಯಾರಾದರೂ ಕೇಳಿದರೆ ಅಣ್ಣಾವ್ರಿಗಿದ್ದ ಈ ರೀತಿಯ ಸಿನಿಮಾ ಪ್ರಜ್ಞೆಯೇ ಕಾರಣ ಎಂದು ಧಾರಾವಾಳವಾಗಿ ಹೇಳಬಹುದು.